ದೇವನಹಳ್ಳಿ ತಾಲೂಕಿನ ಸಾವಕನಹಳ್ಳಿ ಮಕರ ಸಂಕ್ರಾಂತಿ ಪ್ರಯುಕ್ತ ಮೊದಲ ವರ್ಷದ ಕಬಡ್ಡಿ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತಾರು ರಾಜ್ಯ ಮಟ್ಟದ ಇಪ್ಪತ್ತು ವರ್ಷ ಒಳಪಟ್ಟವರ ಕಬಡ್ಡಿ ಪಂದ್ಯಾವಳಿಯನ್ನ ಉದ್ದೇಶಿಸಿ ಮುಖಂಡ ಎಸ್ ಪಿ ಮುನಿರಾಜು ಮಾತನಾಡಿ, ಯುವಶಕ್ತಿ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಮೊದಲನೇ ವರ್ಷದ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಹದಿನೈದು ತಂಡಗಳು ಭಾಗವಹಿಸಿದ್ದು, ಯುವಕರು ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಗ್ರಾಮೀಣ ಕ್ರೀಡೆಯಾಗಿ ಕಬಡ್ಡಿ ಹಿಂದೆ ಇತ್ತು, ಆದರೆ ಇತ್ತೀಚೆಗೆ ನಶಿಸುತ್ತಿದೆ. ಇಂತಹ ಕ್ರೀಡೆಗಳು ಉಳಿಯಬೇಕು. ಈ ನಿಟ್ಟಿನಲ್ಲಿ ಪ್ರೋತ್ಸಾಹ ನೀಡಲಾಗಿದೆ ಎಂದು ಹೇಳಿದರು.
ಯುವಶಕ್ತಿ ಗೆಳೆಯರ ಬಳಗದ ವತಿಯಿಂದ ಮೊದಲನೇ ವರ್ಷದ ಕಬಡ್ಡಿ ಟ್ರೋಫಿಯನ್ನು ಎರಡು ಸಾವಿರದ ಇಪ್ಪತ್ತಾರು ಈ ದಿನ ನಾವು ಆಯೋಜಿಸಿದ್ದೀವಿ.
ಹೊಸಕೋಟೆ ಬಾಯ್ಸ್
ಆ, ಸುಮಾರು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿನ ಆವರ್ ಆಯೋಜನೆ ಮಾಡಿರೋದ್ರಿಂದ ಸುಮಾರು ಒಂದು ಹದಿನೈದು ತಂಡಗಳು ಇವತ್ತು ಬಂದಿದೆ.
ಒಂದು ಅಂಕ.
ಹಂಗಾಗಿ ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಯುವಕರು ಭಾಗವಹಿಸಿದ್ದಾರೆ. ಒಂದು ಇದೊಂದು ಆ, ಗ್ರಾಮೀಣ ಕ್ರೀಡೆ ಥರ ಹಿಂದೆ ಇತ್ತು, ಇವಾಗ ಒಂದು ಸ್ವಲ್ಪ ಈ ಬೇರೆ ಥರ ಎಲ್ಲನೂ ಕೂಡ ಆಡ್ತಾ ಇದ್ದಾರೆ. ಅದು ಗ್ರಾಮೀಣ ಕ್ರೀಡೆಯಲ್ಲಿ ಚೆನ್ನಾಗಿ ಆಗಲಿ, ಯುವಕರು ಒಳ್ಳೆ ಇದರಲ್ಲೆಲ್ಲ ಭಾಗ ಪಾರ್ಟಿಸಿಪೇಟ್ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಕೂಡ ನಾನು ಇಲ್ಲಿ ಭಾಗವಹಿಸಿ ಕೂಡ ಇದನ್ನು ಆಯೋಜನೆ ಮಾಡಿಸಿದ್ದೀನಿ. ಎಲ್ಲ ಯುವಕರು ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ.
ಹೈದರ್ ಸಾಬ್, Royals Kannada, ದೇವನಹಳ್ಳಿ.
ಹೊಸಕೋಟೆ ಬಾಯ್ಸ್ ಎಂಟು. ಅತ್ಯುತ್ತಮವಾದ ಆಟ.